ಕಲ್ಲರ್ ಪಳ್ವಿನ್ನು ಯಾಂಚಿ ಜಾಯ್ತಿ ಮೊಣ್ಣವ.
ಹ್ಮ್ ಹಾ ಹಾ ಮಶ್ರೂಮ್ ಬಿರಿಯಾನಿ.
ಶನಿವಾರ ಮಾತ್ರ ಅಷ್ಟೇ, ವಾರ ಏಕ ದಿವಸ ರಾತ್ರಿ ದಾ ಗಂಟೆಗೂ ಏಕ್ ಗಂಟೆ ಮಶ್ರೂಮ್ ಬಿರಿಯಾನಿ.
ಓಕೆ, ನೋಡಿ, ನಮ್ಮ ಜೊತೆ ಈಗ ಆಳ್ವಾಸ್ನ ನಿರ್ಮಲ್ ಪೈ ಅವರಿದ್ದಾರೆ. ಹಾಗೆ
ಇವರ ಸ್ಟಾಲ್ ಹುಡ್ಕೊಂಡು ಬಂದದ್ದು, ಆದ್ರೆ ಇವರು ಸ್ಟಾಲ್ ಹಾಕ್ಲಿಲ್ಲ ಅದು.
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you. Kanjimatha Jaya hotel Shanti Sagar ಅಂತೂ ಹಾ ಮತ್ತೆ ಅವನು ತಂಗೆಲ್ಲ ಫೇಮಸ್ ಜಲಲೆ ಮಶ್ರೂಮ್ ಬಿರಿಯಾನಿ ಕೆಲ್ಲ ಸೂಪರ್ ಜಲ್ಲ ಬಾರ್ಲ ಜಲ್ಲ ಮಮ್ಮನ್.
ಮಸಾಲ.
ಹಾ, ಏಕ್ ಕಚ್ಚಾ ಆಮ ಅನೇಕ ಜೀರಾ ಮಸಾಲ. ಕೊಡಶರ್ ಬಜ್ಜಾಜಲ್ ಕಂಚು ಪಿಚಮ್ಮಿ.
ಮಾಧವೇಂದ್ರ ಸೋಡಾ.
ಹಾ, ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತು ನಾವಿವಾಗ ನಿಮ್ಮ ಜೊತೆ ಮೂಡುಬಿದ್ರೆ ಆಳ್ವಾಸ್ ವಿರಾಸತಲ್ಲಿದ್ದೇವೆ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮೂವತ್ತನೇ ವರ್ಷದ ಮೂಡುಬಿದ್ರೆ ಆಳ್ವಾಸ್ ವಿರಾಸತ್ ಬಹಳ ವಿಜೃಂಭಣೆಯಿಂದ ಸಾಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲಿ ನೋಡಿದರೂ ಸಾಂಸ್ಕೃತಿಕ ವೈಭವ, ಸಾಂಸ್ಕೃತಿಕ ಕಾರ್ಯಕ್ರಮ, ಸ್ಟಾಲ್ಸ್, ಯಾವುದನ್ನು ನೋಡೋದು ಯಾವುದನ್ನು ಬಿಡೋದಂತಾನೆ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಹಾಗೆ ಮೊದಲನೇ ದಿನ ಮೊನ್ನೆ ಮಂಗಳವಾರ ನಾನು, ನನ್ನ ಮಕ್ಕಳು, ಅದೇ ರೀತಿ ವಂದನ, ನಾವು ಟೂ ವೀಲರಲ್ಲಿ ಒಂದು ಎಂಟು ಕಾಲಕ್ಕೆ ಇಲ್ಲಿ ಆಳ್ವಾಸ್ ವಿರಾಸತಿಗೆ ಬಂದಿದ್ವಿ. ಹಾಗೆ ಹೋಗಬೇಕಾದ್ರೆ ಹನ್ನೊಂದು ಕಾಲಾಗಿತ್ತು. ಆದರೂ ನಮ್ಮ ಸ್ಟಾಲ್ಸ್ ಎಲ್ಲ ತಿರುಗಾಡಿದ್ದು ಬರೇ ಒಂದು ಅರ್ಧಕ್ಕರ್ಧ ಅಷ್ಟೇ. ಅಷ್ಟು ನೋಡೋದಿದೆ. ಹಾಗೆ ಸ್ಟಾಲ್ಸ್ ಇದೆ, ತುಂಬಾ ಪರ್ಚೇಸ್ ಮಾಡ್ಬೋದು. ಅದೇ ರೀತಿ ಇನ್ನೊಂದು ಕಡೆ ಹೋದರೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರ್ತದೆ. ಎಲ್ಲಿ ನೋಡಿದರೂ ಒಂದು ಒಳ್ಳೆ ಹಬ್ಬ ಹಬ್ಬ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗತ್ತೆ. ಒಂದು ಎಷ್ಟು ತಿರುಗಾಡಿದ್ರು ಸುಸ್ತು ಅಂತ ಅನ್ಸೋದಿಲ್ಲ, ಬಟ್ ತಿರುಗಾಡಿದಷ್ಟು ಇನ್ನೂ ಇನ್ನೂ ನೋಡೋದಿದೆ. ಹಾಗೆ ಅರ್ಧಕ್ಕರ್ಧ ಅಷ್ಟೇ ನೋಡ್ಕೊಂಡು ಬಂದಿರೋದು. ಹಾಗೆ ನಾಳೆ ಮತ್ತೆ ತಿರ್ಗಾ ಸ್ಯಾಟರ್ಡೆ ಹೋಗ್ಲಿಕ್ಕಿದೆ ನಮ್ಗೆ ಇನ್ನೊಮ್ಮೆ ಇನ್ನೊಂದು ರೌಂಡ್. ಹಾಗೆ ಇದು ಫಸ್ಟ್ ಡೇ ನಾನು ನನ್ನ ಮಕ್ಕಳ ಜೊತೆ, ಹಾಗೆ ನಮ್ಮ ವಲ್ವಲ್ ವಂದನ ಅವರು ಗೊತ್ತಲ್ವ ನಿಮಗೆ, ಅವರನ್ನು ಕರ್ಕೊಂಡು ಇಲ್ಲಿ ವಿರಾಸತಿಗೆ ಹೋಗಿದ್ದು. ಫ್ರೆಂಡ್ಸ್, ಇಲ್ಲಿ ವಸ್ತ್ರಕಲಾ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಬಾಂಧನಿ, ಈ ಮಲ್ಮಲ್ ಕಾಟನ್ ಇರ್ಬೋದು, ಅದೇ ರೀತಿ ಜೈಪುರ್ ಕಾಟನ್ ಹೇಳ್ತೀವಲ್ವ ಆ ರೀತಿದು ಒಂದು ಮಕ್ಕಳ ಡ್ರೆಸ್ ಇದು, ಕುರ್ತಿದು, ಹಾಗೆ ದೊಡ್ಡವ್ರದ್ದು ಕುರ್ತಾ ಕೂಡ ಇತ್ತು ಇಲ್ಲಿ. ಹಾಗೆ ಶಾಪ್ ಇತ್ತು, ಅಲ್ಲಿ ನನ್ನ ಮಗಳಿಗೊಂದು ಫ್ರಾಕ್ ತಗೊಂಡೆ, ತುಂಬ ಚೆನ್ನಾಗಿತ್ತು, ಸಾಫ್ಟ್ ಕಾಟನ್. ಅವಳಿಗೆ ಯೂಶ್ವಲಿ ತುಂಬ ಇರಿಟೇಟ್ ಆಗುವಂಥ ಗೌನ್ಸ್ ಆ ಥರದ್ದೆಲ್ಲ ಅವಳು ಹಾಕೋದಿಲ್ಲ. ಅವಳಿಗೆ ಸಾಫ್ಟ್ ಕಾಟನ್ ಡ್ರೆಸ್ಸಸ್ಸೇ ಯಾವಾಗಲೂ ಅವಳು ಹಾಕುವಂಥದ್ದು. ಹಾಗೆ ಚೂಡಿದಾರ್ಸ್ ಇರ್ಬೋದು ಯಾವುದು ಕೂಡ. ಹಾಗೆ ಇಲ್ಲಿ ಒಂದು ಫ್ರಾಕ್ ತಗೊಂಡ್ವಿ, ಇದು ತುಂಬ ಚೆನ್ನಾಗಿತ್ತು. ಅದೇ ರೀತಿ ಎಂತ ಉಂಟು ಎಂತ ಇಲ್ಲ ಅಂತಿಲ್ಲ ಮಾರ್ರೆ, ಎಲ್ಲ ಸಿಗ್ತದೆ.
ನೂರಿಪ್ಪತ್ತು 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 ರೂಪಾಯಿ.
ಅಟ್ಟ ಸಾಮಾನ್ ನೂರ ಇಪ್ಪತ್ತು ರೂಪಾಯಿ, ಯಾವುದೇ ತಗೊಳ್ಳಿ ನೂರ ಇಪ್ಪತ್ತು.
ಸ್ಟಾಲ್ಸ್ ಎಲ್ಲ ನೋಡ್ಲಿಕ್ಕೆ ಹೋಗಬೇಕಾದ್ರೆ ನಿಜವಾಗ್ಲೂ ಹೇಳ್ತೇನೆ, ಕೈಯಲ್ಲಿ ತುಂಬ ದುಡ್ಡು ಹಿಡ್ಕೊಂಡು ಹೋಗಬೇಕು. ಯಾಕಂದರೆ ಈ ಮಕ್ಕಳನ್ನಂತೂ ಕರ್ಕೊಂಡು ಹೋಗಬೇಕಾದ್ರೆ ಅಷ್ಟೇ ಟಾಯ್ಸ್ ಅದು ಇದು ಅಂತೆಲ್ಲ ಹೇಳಿ ಎಲ್ಲ ತಗೊಳ್ಬೇಕು ಅಂತ ಹೇಳ್ತಾರೆ. ನೋಡಿದ್ದೆಲ್ಲ ಬೇಕು ಅಂತೇಳಿ ಹಠ ಮಾಡ್ತಾರೆ. ಅದಕ್ಕೋಸ್ಕರ ಏನು ಮಾಡಿದೆ, ಒಂದು ಟಾಯ್ ಶಾಪ್ ಇತ್ತು, ಏನು ತಗೊಂಡ್ರು ಒನ್ ಟ್ವೆಂಟಿ ರುಪೀಸ್ ಅಂತ ಹೋಗಿ ಅಲ್ಲಿ ನಿಲ್ಲಿಸಿಬಿಟ್ಟೆ. ಏನು ಬೇಕು ತಗೊಳ್ಳಿ ಅಂತ ಹೇಳಿದೆ. ಹಾಗೆ ಅಲ್ಲಿ ಟಾಯ್ಸ್ ಎಲ್ಲ ತಗೊಂಡ್ರು ಅವರು. ಹಾಗೆ ಎಷ್ಟು ವೆರೈಟೀಸ್ ಬ್ಯಾಂಗಲ್ಸ್ ಇರ್ಬೋದು, ಅದೇ ರೀತಿ ಇಯರಿಂಗ್ಸ್ ಎಲ್ಲ, ಟಾಯ್ಸ್, ಡ್ರೆಸ್ಸಸ್, ಸಾರಿ ಎಲ್ಲ ಟೈಪಿನ ಒಂದು ಸ್ಟಾಲ್ಸ್ ಇತ್ತು. ತುಂಬ ಯೂಸ್ಫುಲ್ ಕೂಡ ಇದೆ, ತುಂಬ ಒಳ್ಳೆದಿದೆ, ನಮಗೆ ದಿನನಿತ್ಯಕ್ಕೆಲ್ಲ ಬೇಕಾಗುವಂಥದ್ದೇ. ಹಾಗೆ ನನ್ನ ಮಗಳಂತೂ ಇಲ್ಲೊಂದು ಬಾಟಲ್ ಇತ್ತು, ಒಂದು ಬಾಟಲ್ ಒಳಗಡೆ ಮೂರು ಬಾಟಲ್ಸ್, ಇದೆಲ್ಲ ಆನ್ಲೈನಲ್ಲೆಲ್ಲ ಸಿಗುತ್ತೆ. ಬಟ್ ಅವರು ಹಾಗೆ ಅವರು ಈ ಬಾಟಲ್ಗೆ ಫೋರ್ ಫಿಫ್ಟಿ ಅಂತ ಹೇಳಿದರು. ಮತ್ತು ನಾವು ಇನ್ನೊಂದು ಬಲ್ಬ್ ಎಲ್ಲ ತಗೊಂಡ್ವಿ, ಡಿಸ್ಕೌಂಟ್ ಮಾಡ್ತೇನೆ ಮೇಡಮ್ ತಗೊಳ್ಳಿ ಅಂತ ಹೇಳಿದರು. ಹಾಗೆ ಫೋರ್ ಹಂಡ್ರೆಡ್ ರುಪೀಸ್ಗೆ ಈ ಬಾಟಲನ್ನು ಕೊಟ್ಟರು.
ಅದರ ಒಳಗಡೆ ಇದೆಯಾ ಇನ್ನೊಂದು?
ಅದು ಸ್ಟಿಕ್ಕರ್ ಎಲ್ಲ ಉಂಟು, ಅದನ್ನು ನೀವು ಪಿಕ್ ಮಾಡಿ ನೋಡಿ.
ಲೈಕಸ್ ನವ ಇರಲಿ ಅದೊಂದು. ಧೋನಿ ಟೊಮೆಟೊನ್ ಕಡ್ಲನಕ್ಕ ತರ್ನೆ ಮಿರ್ಸಂಗಲ್ಲ ಆಯ್ತಾ.
ಹಾಗೆ ಪೈ ಚರಂಬರಿಯಲ್ಲಿ ಚರ್ಮುರಿ ಕೂಡ ತಗೊಂಡ್ವಿ, ತುಂಬಾ ಸಕ್ಕತ್ತಾಗಿತ್ತು ಚರ್ಮುರಿ ಅಂತೂ ಅತ್ಯದ್ಭುತವಾಗಿತ್ತು.
ಹ್ಮ್ ಗೇಗೋ ಪೈನಾಪಲ್. ಗೇತು ತುಗಲ್ ಅಂಗಡಿ ಐತೆ, ಕೆಳ್ಚಿ ಅಂಗಡಿ.
ಗೌತಮ್ ಐಸ್ ಕ್ರೀಮಲ್ಲಿ ಸಾಫ್ಟಿ ಐಸ್ ಕ್ರೀಮ್ಸ್ ತೊಗೊಂಡ್ವಿ. ಮಕ್ಕಳಂತೂ ಸಾಫ್ಟಿ ಐಸ್ ಕ್ರೀಮೇ ಬೇಕು, ಬೇರೆ ಬೇಡ ಅಂತ ಹೇಳಿದರು. ಹಾಗೆ ಇಲ್ಲಿ ವೆನಿಲಾ, ಅದೇ ರೀತಿ ಚಾಕ್ಲೇಟ್, ಹಾಗೆ ಪೈನಾಪಲ್ ಒಂದು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಬೇರೆ ಬೇರೆ ಊರಿಂದ ಎಲ್ಲ ಇಲ್ಲಿ ಜನ ಬಂದು ಸ್ಟಾಲ್ಸನ್ನು ಮಾಡಿದರು. ಅದು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದರೆ ನೋಡಿ, ಹುಬ್ಳಿಯವ್ರು ಇರ್ಬೋದು, ಧಾರವಾಡದವ್ರು ಇರ್ಬೋದು, ಗಿರ್ಮಿಟ್ ಸೆಂಟ್ರ್ ಅಂತೆ. ಹಾಗೆ ಈ ಜೋಳದ ರೊಟ್ಟಿ, ಎಣ್ಣೆಗಾಯಿ, ಬದನೆಕಾಯಿ ಅದೆಲ್ಲವೂ ಇತ್ತು. ನಾವು ಬಟ್ ಐಸ್ ಕ್ರೀಮ್ಸ್ ತಿಂದ್ವಿ, ಹಾಗೆ ಚರ್ಮುರಿ ತಿಂದ್ವಿ, ಹೊಟ್ಟೆ ಫುಲ್ ಆಯಿತು. ಹಾಗೆ ಮಕ್ಕಳು ಟ್ವಿಸ್ಟರ್ ಬೇಕಂದರು. ಹಾಗೆ ಇಲ್ಲೊಂದು ತುಳುನಾಡು ಟ್ವಿಸ್ಟರ್ ಅಂತ ಒಂದು ಶಾಪ್ ಇತ್ತು, ಅಲ್ಲಿ ಟ್ವಿಸ್ಟರ್ ತಗೊಂಡ್ವಿ. ಆಮೇಲೆ ನಾವು ಶಾಂತಿ ಸಾಗರಲ್ಲಿ ಒಂದು ಅವ್ರದ್ದು ಸ್ಪೆಷಲ್ ಆದ ಒಂದು ಮಶ್ರೂಮ್ ಬಿರಿಯಾನಿಯನ್ನು ಟೇಸ್ಟ್ ಮಾಡಿದ್ವಿ.
ಅಲ್ಲ, ವೆಜ್ ವೆಜ್.
ಚಿತ್ರಾನ್ನ ಲೆಮನ್ ರೈಸ್.
ಸಂಗಮ ಕಸನೆ.
ಬಾರಿ ಲಾಯ್ जाता तुगेले Kinis Vasari channel ಖುಷಿ जाता.
Thank you.
ಮಸ್ತ್ ಚಾನಲ್.
Mushroom biryani.
आमगेले स्पेशल आमगेले गंजी मटन.
वैवा.
ಶಾಂತಿ ಸಾಗರ್ ಹೋಟೆಲ್.
ಹಾಂ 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 ಮಶ್ರೂಮ್ ಬಿರಿಯಾನಿ.
ಶನಿವಾರ.
ಶನಿವಾರ ಮಾತ್ರ ಅಷ್ಟೇ, ವಾರ ಏಕ ದಿವಸ ರಾತ್ರಿ दहा गंटे दुकून एक गंटे.
ರಾತ್ರಿ.
ಹಾ, दहा गंटे दुकून एक गंटे.
ಮಧ್ಯರಾತ್ರಿ एक ಗಂಟೆ ಮಶ್ರೂಮ್ ಬಿರಿಯಾನಿ.
ವಿಂಗಡ ಕಂಚೆ ದಿವಸ ಮೇಳ.
ವಿಂಗಡ ದಿವಸ ನಾರ್ಮಲ್ ಅಷ್ಟೇ.
ನಾರ್ಮಲ್ ಬಿರಿಯಾನಿ, ಮಶ್ರೂಮ್ ಗಂಜಿ ಮಟನ್ ಮಶ್ರೂಮ್ ಬಿರಿಯಾನಿ.
तुम्ही एक ಪಡಿ.
ಓಕೆ, ಖಂಡಿತ ಇತ್ತ. Thank you.
ಕೈ ಮುಡುಬಿದ್ರೆ ಆಯ್ತು.
ಗಂಜಿಮಠ हॉटेल शांतिसागर ಅಂತೂ ಆ ಮತ್ತೆ ಅವನು ತಂಗೆಲ್ಲ ಫೇಮಸ್ ಜಲಲೆ ಮಶ್ರೂಮ್ ಬಿರಿಯಾನಿ ಕೆಲ್ಲ ಸೂಪರ್ ಜಲ್ಲ ಬಾರ್ಲ ಜಲ್ಲ ಮಮ್ಮನ್ ಮಳೆವರೆ ಶನಿವಾರ ರಾತ್ರಿ ದಾ ಗಂಟೆ ದಾಕೊಂಡು ಮಧ್ಯರಾತ್ರಿ ಏಕ್ ಗಂಟೆ ಮಾತ್ರ ಮೆಳ್ಚಿಗೆ ಜಲರಿ ಯಾವ ಕೆಲ್ಲ ಟಾಪ್ ಜಲ್ಲ ಸೂಪರ್ ಜಲ್ಲ. ನೋಡಿ, ನಮ್ಮ ಜೊತೆ ಈಗ ಆಳ್ವಾಸ್ನ ನಿರ್ಮಲ್ ಪೈ ಅವರಿದ್ದಾರೆ. ಹಾಗೆ ಇಲ್ಲಿ ರಾಮ್ ಪ್ರಸಾದ್ ಮಲ್ಯ ಇವರೀಗ ನಿ- ಹೌದು.
ಇವತ್ತು ಆಳ್ವಾಸಲ್ಲಿ ಆಳ್ವಾಸಲ್ಲಿ ಒಂದು ಮಹಾಮೇಳ ಆಗ್ತಾ ಉಂಟು. ನಮ್ಮ ಕಿಣೀಸ್ ವಸರಿಯ ದನಿ ಅವ್ರು ಬಂದು ಎಲ್ಲ ಬ್ಲಾಗ್ ಎಲ್ಲ ಮಾಡಿ ನಮಗೆ ಸಹಕರಿಸ್ತಿದ್ದಾರೆ. ತುಂಬಾ ಖುಷಿ ಆಗ್ತದೆ.
ಇವತ್ತು ನಾವು ಇವರ ಸ್ಟಾಲ್ ಹುಡ್ಕೊಂಡು ಬಂದದ್ದು, ಆದ್ರೆ ಇವರ ಸ್ಟಾಲ್ ಹಾಕ್ಲಿಲ್ಲ. ಅದು ನಮ್ಮ ಎಂತ
ಆದ್ರೆ ನಾವು ನಾಳೆ ಮಧ್ಯಾಹ್ನ ಹೋಟ್ಲಿಗೆ ಬಂದು ಊಟ ಮಾಡಿ ಹೋಗ್ತೇವೆ.
ಆಯ್ತು, ಬನ್ನಿ.
ಸರಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ.
ಕುಂದಾಪುರ ಕನ್ನಡ, ಕುಂದಾಪುರ ಕನ್ನಡ.
ಸಬ್ಸ್ಕ್ರೈಬ್ ಮಾಡಿ.
ಹಾ, ಹೇಳಿ ಹೇಗೆ?
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you. Kinis Vasari.
Kinis ಸರಿಯಾ page.
Okay, thank you.
Bye bye.
ಖಂಜಾಯ್ ಬಗ್ಗಿ ಖಂಜಾಯ್ ಗೋ ಬಸ.
ಕಂಚಿಗೆ ಐತ
ಮಾಷಾ ಹಸ್ವೆ ಮಾಷಾ ಅಂಡ್ ಬೇರೆ.
ಲೈಮ್ ಸೋಡಾ ಸಾಫ್ಟಿ ಮಾಮು ವರ್ತಸ್ आम्ही सॉफ्टी गावचे असले तरी गौतम सॉफ्टी चांगले की वच्चे.
ವೈ ಬಾರ್ಲಾಯ್ ಕಶಿಲೆ ಪೈನಾಪಲ್ I top. Kiwi like ಜೊತೆಗೋ ಮಕ್ಕೆ ಕಚ್ಚಾ ಆಮ.
Kiwi, black currant, pineapple, mango, orange, lychee, strawberry, jaljeera, chat,
jeera masala, मग जीरा मसाला.
ಹಾ, एक कच्चा आम आणि एक जीरा मसाला. ಕಂಚಿ ಫ್ಲೇವರ್.
अम्मा मग साडी शरबत या कच्चा मग साडी शरबत.
सोडा शरबत जाय कंची पिवचे आमी.
माधवेंद्र सोडा.
हां. घे. अनेक विंगड घ्या देवा, विंगड फ्लेवर घ्या.
ಫ್ರೆಂಡ್ಸ್ ನೋಡಿ, ನಮ್ಮ ಶಾಪಿಂಗ್ ಎಲ್ಲ ಆಗಿ ಹನ್ನೊಂದು ಕಾಲಷ್ಟೊತ್ತಿಗೆ ನಾನು ಮನೆಗೆ ಬಂದೆ. ಹಾಗೆ ಇಲ್ಲಿ ಮಗಳಿಗೊಂದು ಉದ್ದ ಲಂಗ ತಗೊಂಡೆ, ಸ್ಕರ್ಟ್ ಬ್ಲೌಸು ತುಂಬ ಚೆನ್ನಾಗಿತ್ತು, ಫೈವ್ ಫಿಫ್ಟಿ ರುಪೀಸ್. ಹಾಗೆ ಇದು ಸ್ಟಿಚಡ್, ಅದೇ ರೀತಿ ಸ್ಲೀವ್ಸ್ ಎಲ್ಲ ಈ ಬ್ಲೌಸ್ ಒಳಗಡೆ ಇರುತ್ತೆ, ನಾವು ಆಲ್ಟರ್ ಮಾಡ್ಕೊಳ್ಬೇಕು. ಹಾಗೆ ಅವಳು ಟಾಯ್ಸ್ ಎಲ್ಲ ತಗೊಂಡಿದ್ದಾಳೆ ಇಲ್ಲಿ. ಹಾಗೆ ಬ್ಯಾಂಗಲ್ಸ್ ಕೂಡ ತುಂಬ ಚೆನ್ನಾಗಿತ್ತು, ಪರ್ ಸೆಟ್ಗೆ ಹಂಡ್ರೆಡ್ ರುಪೀಸ್, ಬಟ್ ವರ್ತ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ನಿಮಗೆ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಆಯಿತಾ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ನನ್ನ ಮೇಲೆ ಇರಲಿ ಅಂತೇಳಿ ಕೂಡ ಕೇಳ್ಕೊಳ್ತೇನೆ. ಅದೇ ರೀತಿ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, take care. Next ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ.